ನಮಸ್ಕಾರ, ಪಂಚಮವೇದ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಭಾರತದ ಸರೋವರಗಳ ಕುರಿತು ತಿಳಿದುಕೊಳ್ಳೋಣ. ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರಶ್ನೆ 1: ಭಾರತದಲ್ಲಿನ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಪುಲಿಕಾಟ್ ಸರೋವರ, ಚಿಲ್ಕಾ ಸರೋವರ, ಊಲರ್ ಸರೋವರ, ವಾಂಬನಾಡ್ ಸರೋವರ. ಸರಿಯಾದ ಉತ್ತರ ಚಿಲ್ಕಾ ಸರೋವರ. ಪ್ರಶ್ನೆ 2: ಊಲರ್ ಸರೋವರ ಯಾವ ರಾಜ್ಯದಲ್ಲಿದೆ? ತಮಿಳುನಾಡು, ಅಸ್ಸಾಂ, ಉತ್ತರಾಖಂಡ್, ಜಮ್ಮು ಮತ್ತು ಕಾಶ್ಮೀರ್. ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ 3: ಪುಷ್ಕರ್ ಸರೋವರ ಎಲ್ಲಿದೆ? ಮಧ್ಯಪ್ರದೇಶ್, ರಾಜಸ್ಥಾನ್, ಗುಜರಾತ್, ಬಿಹಾರ್. ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ 4: ಲೋಕ್ತಕ್ ಸರೋವರ ಪ್ರಸಿದ್ಧವಾಗಿರುವುದು ತೇಲುವ ದೇವಾಲಯ, ತೇಲುವ ಮೀನು, ತೇಲುವ ದ್ವೀಪಗಳು, ತೇಲುವ ಕಾಡು. ಸರಿಯಾದ ಉತ್ತರ ತೇಲುವ ದ್ವೀಪಗಳು. ಪ್ರಶ್ನೆ 5: ವಾಮ್ನಾಡ್ ಸರೋವರ ಯಾವ ರಾಜ್ಯದಲ್ಲಿದೆ? ಆಂಧ್ರ ಪ್ರದೇಶ್, ಕರ್ನಾಟಕ, ತಮಿಳುನಾಡು, ಕೇರಳ. ಸರಿಯಾದ ಉತ್ತರ ಕೇರಳ. ಪ್ರಶ್ನೆ 6: ಲೋಕ್ತಕ್ ಸರೋವರ ಎಲ್ಲಿದೆ? ಮಣಿಪುರ್, ತ್ರಿಪುರಾ, ನಾಗಾಲ್ಯಾಂಡ್, ಅಸ್ಸಾಂ. ಸರಿಯಾದ ಉತ್ತರ ಮಣಿಪುರ್. ಪ್ರಶ್ನೆ 7: ಭೋಪಾಲ್ ಸರೋವರವನ್ನು ಇನ್ನೊಂದು ಹೆಸರಿನಿಂದ ಕರೆಯಲಾಗುತ್ತದೆ. ತಾಳ್ ಸರೋವರ, ದೊಡ್ಡ ಸರೋವರ, ದೊಡ್ಡ ತಳಾವ, ಮಹಾಸಾಗರ.
ಸರಿಯಾದ ಉತ್ತರ ದೊಡ್ಡ ತಳವ. ಪ್ರಶ್ನೆ 8, ಗೋಸ್ತಲ್ ಸರೋವರ ಎಲ್ಲಿದೆ? ಮಧ್ಯಪ್ರದೇಶ್, ಗುಜರಾತ್, ಉತ್ತರ ಪ್ರದೇಶ್, ಬಿಹಾರ್. ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಪ್ರಶ್ನೆ 9, ನಾಗಿನಿ ಸರೋವರ ಎಲ್ಲಿದೆ? ಜಮ್ಮು ಮತ್ತು ಕಾಶ್ಮೀರ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್, ಸಿಕ್ಕಿಂ. ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ 10, ಚಿಲ್ಕಾ ಸರೋವರ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಶಾ. ಸರಿಯಾದ ಉತ್ತರ ಒಡಿಶಾ. ಪ್ರಶ್ನೆ 11, ನೈನಿ ಸರೋವರ ಎಲ್ಲಿದೆ? ಹಿಮಾಚಲ ಪ್ರದೇಶ್, ಜಮ್ಮು ಮತ್ತು ಕಾಶ್ಮೀರ್, ಉತ್ತರಾಖಂಡ, ಸಿಕ್ಕಿಂ. ಸರಿಯಾದ ಉತ್ತರ ಉತ್ತರಾಖಂಡ. ಪ್ರಶ್ನೆ 12, ಅತಿದೊಡ್ಡ ತಾಜಾ ನೀರಿನ ಸರೋವರ ಯಾವುದು? ಲೋಕ್ತಕ್ ಸರೋವರ, ಊಲರ್ ಸರೋವರ, ಚಿಲ್ಕಾ ಸರೋವರ, ಪುಲಿಕಾಟ್ ಸರೋವರ. ಸರಿಯಾದ ಉತ್ತರ ಊಲರ್ ಸರೋವರ. ಪ್ರಶ್ನೆ 13, ಸಾಂಬಾರ್ ಸರೋವರ ಯಾವ ಖನಿಜಕ್ಕಾಗಿ ಪ್ರಸಿದ್ಧ? ಚಿನ್ನ, ಕಬ್ಬಿಣ, ಉಪ್ಪು, ಮ್ಯಾಂಗನೀಸ್. ಸರಿಯಾದ ಉತ್ತರ ಉಪ್ಪು. ಪ್ರಶ್ನೆ 14, ಶಿಲಾಂಗ್ನಲ್ಲಿ ಯಾವ ಪ್ರಸಿದ್ಧ ಸರೋವರವಿದೆ? ಊಲರ್, ಉಮಿಯಂ ಸರೋವರ, ಲೋಕ್ತಕ್, ಪುಲಿಕಾಟ್. ಸರಿಯಾದ ಉತ್ತರ ಉಮಿಯಂ ಸರೋವರ. ಪ್ರಶ್ನೆ 15, ಗುಜರಾತ್ನ ಪ್ರಸಿದ್ಧ ಸರೋವರ ಯಾವುದು? ನೈನಿ ಸರೋವರ, ಉಮಿಯಂ ಸರೋವರ, ಪುಷ್ಕರ್ ಸರೋವರ, ಕಂಕರಿಯಾ ಸರೋವರ.
ಸರಿಯಾದ ಉತ್ತರ ಕಂಕರಿಯಾ ಸರೋವರ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.